ನಮಸ್ಕಾರ ವೀಕ್ಷಕರೇ, ನಾನು ವಿಜಯ್ ಜನ್ನಳ್ಳಿ, the federal ಕರ್ನಾಟಕದ ವಿಶೇಷ ಕಾರ್ಯಕ್ರಮಕ್ಕೆ ಚರ್ಚೆಗೆ ಸ್ವಾಗತ. ಇವತ್ತು ಬಿಜೆಪಿ ಬಹಳ ಗಂಭೀರವಾದಂತ ಆರೋಪವನ್ನ ಮಾಡಿರುವಂತದ್ದು, ಇಡೀ ರಾಜ್ಯಾದ್ಯಂತ ಸಾಕಷ್ಟು ಸಂಚಲನಕ್ಕೆ ಮತ್ತು ಸಚಿವರು ರಾಜೀನಾಮೆಗೆ ಕಾರಣ ಆಗಿದಂತ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಏನಿದೆ ಅದು ಮಾಸುವ ಮುನ್ನವೇ ಇದೇ ವಾಲ್ಮೀಕಿ ಆ ಅಭಿವೃದ್ಧಿ ನಿಗಮದಿಂದ ಮತ್ತೊಂದು ಆ ಹಣದ ದುರುಪಯೋಗ ಸಂಬಂಧಪಟ್ಟಂತೆ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಇದನ್ನ ಬಿಜೆಪಿಯ ಎಸ್ ಟಿ ಮೋರ್ಚಾದ ಅಧ್ಯಕ್ಷರಾದಂತ ಬಂಗಾರು ಹನುಮಂತ್ ಅವರು ಗಂಭೀರ ಆರೋಪವನ್ನು ಮಾಡಿರುವಂತದ್ದು, ಒಂದಷ್ಟು ಆಡಿಯೋವನ್ನು ಕೂಡ ರಿಲೀಸ್ ಮಾಡಿರುವಂತದ್ದು, ದಾಖಲೆಯನ್ನ ರಿಲೀಸ್ ಮಾಡಿರುವಂತದ್ದು. ತುಮಕೂರು ಭಾಗದಲ್ಲಿ ಲೋನ್ಗಾಗಿ ಅರ್ಜಿ ಸಲ್ಲಿಸಿದಂತ ಬಿಜೆಪಿ ಕಾಲದಲ್ಲಿ ಲೋನ್ಗಾಗಿ ಅರ್ಜಿಯನ್ನ ಸಲ್ಲಿಸಿದ್ರು ಯುವಕರು. ಆದರೆ ಆ ಯುವಕರಿಗೆ ಹಣ ಈ ಸರ್ಕಾರದಲ್ಲಿ ಮಂಜೂರಾಗಿದೆ. ಆದ್ರೆ ಮಂಜೂರಾಗಿರುವಂತ ಹಣ ಲೋನ್ಗೆ ಅಪ್ಲಿಕೇಶನ್ ಹಾಕಿದಂತ ಆ ಯುವಕರಿಗೆ ಬಂದೇ ಇಲ್ಲ. ಸಾಕಷ್ಟು ಕೋಟಿಗಟ್ಟಲೆ ಹಣ ಇದು ದುರುಪಯೋಗ ಆಗಿರುವಂತದ್ದು. ಈ ಬಗ್ಗೆ ಮಾತಾಡೋಕೆ ಬಿಜೆಪಿ ಎಸ್ ಟಿ ಮೋರ್ಚಾ ಅಧ್ಯಕ್ಷರಾದಂತ ಬಂಗಾರು ಹನುಮಂತ್ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ
ಸರ್. ಏನ್ ಸರ್, ಒಂದು ದೊಡ್ಡ ಹಗರಣ ಸಂಬಂಧಪಟ್ಟಂತೆ ನೀವೊಂದು ಗಂಭೀರ ಆರೋಪ ಮಾಡಿರುವಂತದ್ದು, ಏನ್ ಸರ್ ಅದು?
ಈ ಒಂದು ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದಲೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೀತಾ ಇದೆ.
ಹ್ಮ್ ಹ್ಮ್
ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಸುಮಾರು ನೂರ ಎಂಬತ್ತಾರು ಕೋಟಿಗಳ ಒಂದು ಅವ್ಯವಹಾರ ನಡೆಯಿತು.
ಹ್ಮ್
ಈಗ ಬಿಡು, ಇನ್ನ ಮಾಸುವ ಮುನ್ನವೇ ತುಮಕೂರಲ್ಲಿ ಏನಾಗಿದೆ ಅಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿನಲ್ಲಿ ಅರ್ಜಿಗಳನ್ನು ಸಲ್ಲಿಸಿದ್ರು ಫಲಾನುಭವಿಗಳು.
ಹ್ಮ್ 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 ಹ್ಮ್
ಅವಾಗ ಯಾವುದೇ ರೀತಿ ಅವರಿಗೆ ಹಣ ಮಂಜೂರಾಗಿಲ್ಲ, ಲೋನ್ ಸೆಲೆಕ್ಷನ್ ಸ್ಯಾಂಕ್ಷನ್ ಆಗಿಲ್ಲ.
ಹ್ಮ್
ಈಗ ಮತ್ತೆ ಹೊಸದಾಗಿ ಅರ್ಜಿಯನ್ನು ಮತ್ತೆ ಫಲಾನುಭವಿಗಳು ಅಂದ್ರೆ ಯುವಕರು, ಹಿರಿಯರು ಎಲ್ಲರೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹಾಕ್ತಾರೆ.
ಹ್ಮ್ ಹ್ಮ್
ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಏನ್ ಸ್ವಯಂ ಉದ್ಯಮಶೀಲತಾ ಒಂದು ಲೋನಿಗೋಸ್ಕರ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಅವಾಗ ಅವ್ರದ್ದು ಆಧಾರ್ ಕಾರ್ಡ್ ಅಲ್ಲಿ ರಿಜೆಕ್ಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ವೆರಿಫಿಕೇಶನ್ ಎಲ್ಲ ನೋಡಿದಾಗ ಏನಂತ ಬರುತ್ತೆ ಅಂತಂದ್ರೆ, ಆಲ್ರೆಡಿ ನಿಮಗೆ ಲೋನ್ ಆಗಿದೆ, ಮತ್ತೆ ಯಾಕೆ ನೀವು ಅರ್ಜಿ ಹಾಕಿದ್ರಿ, ಹಾ ಆಲ್ರೆಡಿ ಸ್ಯಾಂಕ್ಷನ್ ಇದೆ, ಮತ್ತೆ ಅರ್ಜಿ ಹಾಕಿದ್ರಿ ಅಂತಂದೇಳಿ ಈಗಿರ್ತಕ್ಕಂಥ ಡಿ ಎಂ ಯಾರು ಭಾಗೀರಥಿ ಅಂತ ಮೇಡಮ್ ಇದ್ರೆ ಅವ್ರು ಹೇಳ್ತಾರೆ.
ಹಾ, ಲೋನ್ ಸ್ಯಾಂಕ್ಷನ್ ಆಗಿದೆ, ಲೋನ್ ಸ್ಯಾಂಕ್ಷನ್. ಹಾ ಹಾ ಹ್ಮ್ ಹ್ಮ್
ಅವ್ರು ಹೇಳ್ದಾಗ ಇವ್ರು ನಮ್ಮ ಯುವಕರಿಗೆ ಮತ್ತೆ ಎಲ್ಲರಿಗೂ ಒಂಥರ ಶಾಕ್ ಆಗುತ್ತೆ, ನಾವು ಲೋನೇ ತಗೊಂಡಿಲ್ಲ, ನಮ್ಮ ಹೆಸರಿಗೆ ಹೆಂಗ್ ಹಣ ಮಂಜೂರಾಗಿದೆ, ಹಣ ಹೆಂಗ್ ಡ್ರಾ ಆಗಿದೆ ಅಂತಂದು ಕೇಳಿದ್ರೆ ಅವ್ರು ಸರಿಯಾದ ದಾಖಲೆಗಳು ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎದಕ್ ಕೊಡಲ್ಲ ಅಂತ ಇವ್ರು ಕೇಳಿದಾಗ ಆದ್ರೆ ಇವ್ರು ಮತ್ತೆ ನಮ್ಮ ಇರ್ತಕ್ಕಂಥ ಹುಡುಗರು ಎಲ್ಲರೂ ಹೋಗಿ ಅದ್ರ ಹಿಂಬಾಲತಿಗೆ ಒಂದು ಕೆಲವು ಕೇಸ್ ವರ್ಕರ್ ನಾಗೇಂದ್ರ ಅಂತ ಅವ್ರು ವಿಚಾರ ಮಾಡಿದಾಗ ದಾಖಲೆಗಳು ಸಿಗ್ತವೆ.
ಹ್ಮ್
ಆ ಸಿಕ್ಕಾಗ ಏನಾಗುತ್ತೆ, ತುಮಕೂರು ಮತ್ತು ಶಿರಾ ಪಾಗೋಡ್ತು ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ಶಿರಾ ಪಾಗೋಡದ ಯುವಕರು ಮತ್ತೆ ಹಿರಿಯರು ಅರ್ಜಿಯನ್ನು ಹಾಕಿದ್ರಲ್ಲ, ಅವ್ರ ಹೆಸರ್ಲೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಕೋಲಾರದಲ್ಲಿ ಆ ಅಮೌಂಟ್ ಡ್ರಾ ಆಗಿದೆ.
ಹ್ಮ್ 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 ಓಹೋ ಹಾ
ಅಲ್ಲಿ ಇವ್ ಇವ್ರ ಹೆಸರ್ಲೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಅಲ್ಲಿ ಹಣ ಡ್ರಾ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಣ ಡ್ರಾ ಮಾಡಿಕೊಂಡು ಅವ್ರಿಗೆ ಆ ಕಾರಣ ಹಣ ಕೂಡ ನೀಡಿಲ್ಲ.
ಹ್ಮ್
ಇವಾಗೇನು ಬೈಲಿ ಬಂದಾಗ ಇರ್ತಕ್ಕಂಥ ಡಿ ಎಂ ಅವರು ಯಾರು ಶ್ರೀಧರ್ ಅಂತ ಇದ್ರು,
ಹ್ಮ್ ಹ್ಮ್
ಆಮೇಲೆ ಕೇಸ್ ವರ್ಕರ್ ನಾಗೇಂದ್ರ ಅಂತ ಅವ್ರನ್ನ ಕೇಳಿದ್ರೆ ಇವ್ರೇನ್ ಫಲಾನುಭವಿಗಳಿಗೆ ಬೆದರಿಕೆ ಹಾಕಂತ ಕೆಲಸ ಮಾಡಿದ್ದಾರೆ.
ಹ್ಮ್
ನಿಮ್ಗೊಂದು ಆಡಿಯೋ ಒಂದು ರಿಲೀಸ್ ಈಗ ಬಿಡುಗಡೆ ಮಾಡಿದೀವಿ.
ಹಾ ಹೌದು ಹಾ
ಅವರು ಶ್ರೀಧರ್ ಏನ್ ಮಾಡಿದ್ದಾರೆ, ಆಯ್ತು ಏನೋ ನಮ್ಮಿಂದ ತಪ್ಪಾಗಿದೆ, ನಮ್ಮ ನೌಕರಿ ಹೋಗುತ್ತೆ, ನಮ್ಮ ಜೀವನಕ್ಕೆ ಗೊತ್ತಾಗುತ್ತೆ ಅಂತಂದೇಳಿ ಅದ್ ಹತ್ತು ಲಕ್ಷ ರೂಪಾಯಿ ನಿಮ್ಗೆ ಹಣವನ್ನ ನಾವು ಕೊಡ್ತೇವೆ, ನೀವ್ ಒಂದೇಳಿ ಇದನ್ನೇನಾದ್ರೂ ಮೀಡಿಯಾಕ್ಕೆ ಅಥವಾ ಹೊರಗಡೆ ಬೈಲಿತ್ತಂದ್ರೆ ಇಲ್ಲ ನಿಮ್ಮ ನಾನು ಸೂಸೈಡ್ ಮಾಡ್ಕೊಳೋ ಪರಿಸ್ಥಿತಿ ಬರುತ್ತಂತ ಅವ್ರಿಗೆ ಬೆದರಿಕೆ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ ಸರ್, ನೀವು ಆಡಿಯೋ ರಿಲೀಸ್ ಮಾಡಿದ್ರಲ್ಲ ಸರ್ ಸರ್ ನೀವು ಆಡಿಯೋ ರಿಲೀಸ್ ಮಾಡಿದ್ರಿ.
ನಾನು ಈ ಹಾ ಮಾಡಿದ್ವಿ.
ಆ ಶ್ರೀಧರ್ ಅವರು ಏನಾಗಿದ್ದಾರೆ ಸರ್?
ಹಾ
ಅವರು ಯಾವ ಅಧಿಕಾರಿ ಆಗಿದ್ದಾರೆ ಅವರು?
ಆಕ್ಚುಲಿ ಅವರು ಪಶು ವೈದ್ಯಾಧಿಕಾರಿ ಆಗಿದ್ದಾರೆ.
ಹಾ
ಡೆಪ್ಯುಟೇಷನ್ ತಗೊಂಡು ಅವರು ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಬಂದಿದ್ದಾರೆ. ಮತ್ತೆ ಇವರು ನಾಗೇಂದ್ರ ಅವರು ಆ ಹರೆ ಗುತ್ತಿಗೆ ನೌಕರಾಗಿದ್ದಾರೆ, ಅವರು ಕೂಡ ಕೇಸ್ ವರ್ಕರ್ ಆಗಿದ್ದಾರೆ.
ಹ್ಮ್
ಅವರು ಶ್ರೀಧರ್
ಶ್ರೀಧರ್ ಯಾರ ಜೊತೆ ಮಾತಾಡುತ್ತ ಆಡಿಯೋದು? ಆ ಆಡಿಯೋ ರಿಲೀಸ್ ಆಗಿರುತ್ತೆ, ಯಾರ ಜೊತೆ ಮಾತಾಡ್ತಾರಂತ ಆಡಿಯೋ?
ಶ್ರೀಧರ್ ಅವರು ಫಲಾನುಭವಿಗಳಿರ್ತಕ್ಕಂಥ ಶಶಿಧರ್ ಮತ್ತೆ ವಿಜಯ್ ಮತ್ತೆ ಮಂಜುನಾಥ್ ಅಂತ ಇವ್ರ ಹತ್ರ ಮಾತಾಡಿರ್ತಕ್ಕಂಥ ಆಡಿಯೋ
ಹಾ ಆಡಿಯೋ ಆ ಆಡಿಯೋದಲ್ಲಿ ಹೇಳ್ತಾರೆ ನಮ್ಗೆ ಈ ದುಡ್ಡು ಸೊ ಇದು ಅವ್ಯವಹಾರ ಬೆಳಕಿಗೆ ಬಂದ್ರೆ ನಾನು ಸೂಸೈಡ್ ಮಾಡ್ಕೊಂತ ಪರಿಸ್ಥಿತಿ ಬರುತ್ತೆ ಅನ್ನೋ ಇದರಲ್ಲಿ ಹೇಳ್ತಾರೆ ಅವರು ಅಲ್ವಾ?
ಹೇಳ್ತಾರೆ. ಆಮೇಲೆ ಇನ್ನೊಬ್ಬ ಅಧಿಕಾರಿಗೆ ಅಂದ್ರೆ ಅವ್ರ ಕೆಳಗಿರ್ತಕ್ಕಂಥ ಕೇಸ್ ವರ್ಕರ್ ನಾಗೇಂದ್ರ ಅವರು ಮೂರ್ ದಿನದಿಂದ ಕಾಣ್ತಿಲ್ಲ, ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ ಅಂತ ಅವ್ರು ನಾವು ನನ್ನ ಕೈಲಿ ಏನು ಮಾಡಕ್ ಆಗ್ತಿಲ್ಲ, ನಾನೇ ನಿಮಗೆ ದುಡ್ಡು ಕೊಡ್ತೀನಿ ಅಂತ ಮತ್ತೆ ಹೇಳ್ತೇನೆ.
ಹ್ಮ್
ನಾನು ಹೇಳೋದೇನಂತಂದ್ರೆ ಅಧಿಕಾರಿಗಳೇ ಈ ರೀತಿ ದರೋಡೆ ಮಾಡ್ಕೊಂತ ಕುಂತ್ರೆ, ಲೂಟಿ ಮಾಡ್ಕೊಂತ ಕುಂತ್ರೆ ನಿಜವಾದ ಫಲಾನುಭವಿಗಳು ಎಲ್ಲಿ ಹೋಗ್ಬೇಕು?
ಹ್ಮ್ ಹ್ಮ್ ಹ್ಮ್
ಇವತ್ತು ಸಿದ್ದರಾಮಯ್ಯ ಸರ್ಕಾರ ಬಂದಾಗ್ಲಿದ್ದ ವಾಲ್ಮೀಕಿ ಸಮಾಜಕ್ಕೆ ತುಂಬಾ ಅನ್ಯಾಯ ಆಗ್ತಿದೆ ಮತ್ತು ವಾಲ್ಮೀಕಿ ಸಮಾಜವನ್ನು ತುಳಿತಕ್ಕಂತ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ವಾಲ್ಮೀಕಿ ಸಮಾಜ ಯಾವುದೇ ರೀತಿ ಅಭಿವೃದ್ಧಿ ಆಗ್ತಿಲ್ಲ. ನಾನು ಒಂದು ಮನವಿ ಮಾಡೋದೇನಂತಂದ್ರೆ ಎಲ್ಲಾ ನಿಗಮಗಳು ಇದಾವೆ, ಎಲ್ಲಾ ಅಭಿವೃದ್ಧಿ ನಿಗಮಗಳು ಏನ್ ಅರ್ಜಿ ಹಾಕಿದ್ರೆ, ಎಕ್ಸಾಂಪಲ್ ಬಂಜಾರ ಅಭಿವೃದ್ಧಿ ನಿಗಮ ಇರ್ಬೋದು, ವೀರಶೈವ ಅಭಿವೃದ್ಧಿ ನಿಗಮ ಇರ್ಬೋದು, ಒಕ್ಕಲಿಗರ ಅಭಿವೃದ್ಧಿ ನಿಗಮ ಇರ್ಬೋದು, ಎಲ್ಲಾ ಅಭಿವೃದ್ಧಿ ನಿಗಮಗಳು ಇದಾವೆ.
ಹ್ಮ್
ಎಲ್ಲರೂ ಏನು ನಾನು ಫಲಾನುಭವಿಗಳು ಮನವಿ ಮಾಡೋದೇನಂತಂದ್ರೆ ತಾವೇನು ಇಪ್ಪತ್ತು ಇಪ್ಪತ್ತೊಂದರ ಅವಧಿಯಲ್ಲಿ ಇಪ್ಪತ್ತೆರಡು ಇಪ್ಪತ್ಮೂರು ಅವಧಿಯಲ್ಲಿ ಅರ್ಜಿಯನ್ನು ಹಾಕಿದ್ರಲ್ಲ, ತಾವು ಇನ್ನೊಂದು ಬಾರಿ ಅವ್ರ ಅರ್ಜಿ ಹಾಕಿ ತಮ್ಮ ಆಧಾರ್ ಕಾರ್ಡ್ ಅನ್ನ ಇಟ್ಟು ವೆರಿಫಿಕೇಶನ್ ಮಾಡ್ಕೋಬೇಕು.
ಹ್ಮ್
ಯಾಕಂದ್ರೆ ಎಲ್ಲಾ ಕಡೆನೂ ಇದೇ ರೀತಿ ನಿಗಮದಲ್ಲಿ ಹಣವನ್ನು ತಿಂದು ಅಧಿಕಾರಿಗಳು ತೆಗಿದ್ದಾರೆ. ಮತ್ತೆ ಚುನಾವಣೆಯಲ್ಲಿ ಎಂ ಪಿ ಚುನಾವಣೆಯಲ್ಲಿ ಬಂದಿರತಕ್ಕಂತ ಒಂದು ಹಿಂದೆ ನಡೀತಲ್ಲ, ಎಂ ಡಿ ಪದ್ಮನಾಭ ಇದ್ದಲ್ಲ, ಅವಾಗೇ ಇದೆಲ್ಲ ಆಗ್ತಕ್ಕ ಆಗಿರ್ತಕ್ಕಂಥದ್ದು ಬೆಳಕಿಗೆ ಬರ್ತಾ ಇದೆ. ಯಾಕಂದ್ರೆ ಸುಮಾರು ಇದು ಬರೇ ಈಗ ಬಂದ್ರೆ ತು
ಸರ್ ಈಗ ಸರ್ ಜನಸಾಮಾನ್ಯಕ್ಕೆ ಅರ್ಥ ಸರ್ ಜನಸಾಮಾನ್ಯ ಅರ್ಥ ಆಗೋ ರೀತಿಯಲ್ಲಿ ಈಗ ತುಮಕೂರು ಮತ್ತು ಶಿರಾ ಭಾಗದಲ್ಲಿ ಅಥವಾ ನಾನು ಸೊ ಅರ್ಜಿ ಹಾಕಿದ್ದೇನೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಲೋನ್ ಸಂಬಂಧಪಟ್ಟಂತೆ ಅರ್ಜಿ ಹಾಕಿದ್ದೆ. ಆವಾಗ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಲೋನ್ ಬೇಕಾಗಿತ್ತು ಅಂತ, ಆವಾಗ ಲೋನ್ ಸ್ಯಾಂಕ್ಷನ್ ಆಗಿಲ್ಲ.
ಹೌದು,
ಈಗ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಮತ್ತೆ ಇದೇ ಆ ಫಲಾನುಭವಿ ಅಂದ್ರೆ ನಾನು ಫಲಾನುಭವಿ ಮತ್ತೆ ಅರ್ಜಿ ಹಾಕ್ತಾರೆ ಏನೋ ಲೋನ್ ಬೇಕು ಅಂತ.
ಆಗಿಲ್ಲ.
ಆಗ ಆ ಲೋನು ಏನು ಅರ್ಜಿ ಪರಿಶೀಲನೆ ಸಂದರ್ಭದಲ್ಲಿ ಕರೆ ಬರುತ್ತೆ, ನಿಮ್ದು ಆಲ್ರೆಡಿ ನಿಮ್ಗೆ ಲೋನ್ ಸ್ಯಾಂಕ್ಷನ್ ಆಗಿದೆ ಅಂತ.
ಹೌದು,
ಆದ್ರೆ ಲೋನ್ ಯಾವ್ದು ಕೂಡ ಬಂದಿರಲ್ಲ.
ಹೌದು, ಬಂದಿಲ್ಲ.
ಮತ್ತೆ ವೆರಿಫಿಕೇಶನ್ ಮಾಡಿದಾಗ ಆ ಲೋನ್ ಇವ್ರ ಹೆಸರಲ್ಲಿ ಹಾಕಿರುವಂತ ಏನು ಅರ್ಜಿ ಹಾಕಿದ್ರು ಆ ಹಣವನ್ನ ಕೋಲಾರದಲ್ಲಿ ಬೇರೆ ಯಾರೋ ಡ್ರಾ ಮಾಡಿದ್ದಾರೆ ಅಲ್ವಾ?
ಕೋಲಾರದಲ್ಲಿ ಇವ್ರ ಹೆಸರಲ್ಲೇ ಫೇಕ್ ಅಕೌಂಟ್. ಎಕ್ಸಾಂಪಲ್ ಇವಾಗ ನಿಮ್ಗೆ ಹೇಳ್ತೀನಿ, ಇವಾಗ ಗೋವಿಂದಪ್ಪ, ಮಂಜುನಾಥ್, ಮಾರುತಿ ಅಂತಂದೇಳಿ ಶಶಿಧರ, ಮಂಜಮ್ಮ, ಲೀಲಾವತಿ, ಶಿವಮ್ಮ, ಮಾಲಿಂಗಮ್ಮ ಅಂತ ಇವರೆಲ್ಲರೂ ಫಲಾನುಭವಿಗಳು.
ಹಾ ಹ್ಮ್
ಅವರ ತಂದೆ ಹೆಸರು ಸೇಮ್ ಇದೆ, ಎಲ್ಲ ಇದೆ. ಇವ್ರ ಹೆಸರು ಫೇಕ್ ಅಕೌಂಟ್ ಮಾಡ್ಕೊಂಡು ಅಂದ್ರೆ ಬ್ಯಾಂಕ್ ಅಧಿಕಾರಿಗಳು ಕೂಡ ಇನ್ವಾಲ್ವ್ ಆಗಿದ್ದಾರೆ ಇವ್ರ ಜೊತೆಗೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಜೊತೆಗೆ ಬ್ಯಾಂಕ್ ಅಧಿಕಾರಿಗಳು ಕೂಡ ಇನ್ವಾಲ್ವ್ ಆಗಿ ಅಕೌಂಟ್ ಫೇಕ್ ಅಕೌಂಟ್ ಮಾಡಿ ಹಣ ಡ್ರಾ ಮಾಡಿದ್ದಾರೆ.
ಓಕೆ ಹ್ಮ್ ಹಾ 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 ಎಷ್ಟು ಹಣ ಸರ್ ಈ ರೀತಿ ಫಲಾನು ಎಷ್ಟು ಫಲಾನುಭವಿಗಳು ಸರ್ ನಿಮ್ಗೆ ಬಂದ ಮಾಹಿತಿ, ನಿಮ್ಮ ಹತ್ರ ದಾಖಲೆ ಕೋಲಾರ ಮತ್ತು ಶಿರಾದಲ್ಲಿ ಎಷ್ಟು ಫಲಾನುಭವಿಗಳು ಎಷ್ಟು ಹಣ ಸರ್ ಈ ರೀತಿ ದುರುಪಯೋಗ ಆಗಿರುವಂತದ್ದು?
ಈಗ ಅವ್ರು ಇವಾಗ ಬೆಳಕಿಗೆ ನಿಮಗೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಹನ್ನೆರಡು ಜನದ್ದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಹಾ ತೋರಿಸಿ ಸರ್. ಹ್ಮ್ ಓಕೆ
ಇದನ್ನ ನಾನು ನಿಮಗೆ ಪಿ ಡಿ ಎಫ್ ಕಳ್ಸಿಕೊಡ್ತೀನಿ.
ಓಕೆ ಸರ್. ಹ್ಮ್
ಇದು ಹನ್ನೆರಡು ಹನ್ನೆರಡು ಜನದ ಅಂದ್ರೆ ಸುಮಾರು ಇಪ್ಪತ್ನಾಲ್ಕು ಲಕ್ಷ ಒಂದ್ ರೀತಿ ಡ್ರಾ ಆಗಿದೆ.
ಹಾ
ಇದೇ ರೀತಿ ರಾಜ್ಯಾದ್ಯಂತ ಸುಮಾರು ಎಲ್ಲಾ ಕಡೆ ನೋಡಿದ್ರೆ ಸುಮಾರು ನಾನೂರಿಂದ ಐನೂರು ಕೋಟಿ ರೂಪಾಯಿಗಳ ಡ್ರಾ ಆಗಿದೆ.
ಹಾ
ನೋಡಿ example, Bank of Maharashtra
hmm hmm
bank approval ಮಾಡಿರ್ತಕ್ಕ ಹಣ ಬಿಡುಗಡೆ ಆಗಿರ್ತಕ್ಕಂಥ ದಾಖಲೆ.
ಓಕೆ.
ಆಮೇಲೆ ಇವ್ರು ಏನ್ ಮಾಡಿದ್ದಾರೆ, ಈಗ ಫಲಾನುಭವಿಗಳು ಅವ್ರ ಅವ್ರ ಹೆಸರ್ಲೆ ಆ ಈಗ ಅಮೌಂಟ್ ಡ್ರಾ ಮಾಡಿರ್ತಕ್ಕಂಥದ್ದು two two lakhs amount bank ಇಂದ ಬಿಡುಗಡೆ ಆಗಿರೋ ಎರಡು ಲಕ್ಷ ಡ್ರಾ ಆಗಿರೋದು ಫಲಾನುಭವಿಗಳಿಗೆ.
ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಏನ್ ಮಾಡಿದಾರೆ ಅಂತಂದ್ರೆ ನಿಮ್ಗೊಂದು ಗಮನಕ್ಕೆ ಹಾಕ್ತೀನಿ, ಅಪ್ಲಿಕೇಶನ್ ಫಲಾನುಭವಿಗಳು ಅಂದ್ರೆ ಇದನ್ನ ನೋಡಿ ನೀವು ಸರಿಯಾಗಿ ಮಾಹಿತಿ, ಅವರೇ ರಿಕ್ವೆಸ್ಟ್ ಕೊಟ್ಟಂಗ ಅಂದ್ರೆ ತುಮಕೂರು ಇರ್ತಕ್ಕಂಥ ಪಾವಗಡ ಮತ್ತೆ ಶಿರದ ಯಾವ್ದೋ ಒಂದು ಹಳ್ಳಿಯಲ್ಲಿ ಇರ್ತಕ್ಕಂಥ ಪಾಪ ಇವ್ರು ಫಲಾನುಭವಿಗಳು ಅವ್ರ ಹೆಸರಲ್ಲೇ ಫೋರ್ಜರಿ ಸೈನ್ ಮಾಡಿ ನಮಗೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಕೋಲಾರಕ್ಕೆ ನೀವು ಹಣವನ್ನು ವರ್ಗಾವಣೆ ಮಾಡಿಕೊಡಿ ಅಂತಂದೇಳಿ ಈ ರೀತಿ ಬೋಗಸ್ ಲೆಟರ್ ಸೃಷ್ಟಿ ಮಾಡಿದ್ದಾರೆ.
ಹ್ಮ್ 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 ಹಾ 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 ಫಸ್ಟ್ ಹಣ ಬಿಡುಗಡೆ ಮಾಡೋ ಹಣ ಬೇರೆ ಕಡೆ ಬಿಡುಗಡೆ ಮಾಡಿದ್ದು ಅದು ದೊಡ್ಡ ಅಪರಾಧ, ಕ್ರಿಮಿನಲ್. ಮತ್ತೆ ಈಗ ಮತ್ತೆ ಫೋರ್ಜರಿ ಸಹಿ ಮಾಡಿ ರಿಕ್ವೆಸ್ಟ್ ಮಾಡಿ ಮಾಡಿಕೊಡೋ ರೀತಿಯಲ್ಲಿ ಕೂಡ ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದು ಅದು ಇನ್ನೂ ಕೂಡ ಕ್ರಿಮಿನಲ್ ಅಪರಾಧ ಅದು.
ಇನ್ ಹೌದು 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 ಕ್ರಿಮಿನಲ್ ಅಪರಾಧ.
ಓಕೆ ಓಕೆ ಓಕೆ
ಈ ರೀತಿ ಮಾಡ್ಕೊಂತವ್ರೆ. ಆಮೇಲೆ ನಿಮ್ಗೆ ಇನ್ನೊಂದಿರ್ಲಿ, ಅಪ್ಲಿಕೇಶನ್ ಫಿಲಪ್ ಮಾಡಿರೋದು ಕೂಡ ಒಬ್ಬನೇ ಅಧಿಕಾರಿ, ಎಲ್ಲರ ಹೆಸರು ಅಪ್ಲಿಕೇಶನ್ ಅವನೇ ಫಿಲಪ್ ಮಾಡ್ಯಾನೆ.
ಹ್ಮ್ ಹ್ಮ್ ಹಾ ಹಾ
ಆಮೇಲೆ ಎಲ್ಲರ ಸೈನ್ ಕೂಡ ಅವನೇ ಮಾಡಿದ್ದಾನೆ, ಅವ್ನು ತಿಳ್ತಿಳ್ದಂಗ್ ಮಾಡಿದ್ದಾನೆ. ಎಲ್ಲರ ಅಪ್ಲಿಕೇಶನ್ ಸೇಮ್ ಇದೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ, ಎಲ್ಲ ಸೇಮ್ ಇದೆ, ಎಲ್ಲ ಸೇಮ್ ಇದೆ.
ಓಕೆ ಸರ್, ಈಗ ಶ್ರೀಧರ್ ಅನ್ನೋ ವ್ಯಕ್ತಿ ಈಗ ಎಲ್ಲಿದ್ದಾರೆ? ಈಗ ಅದೇ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲೇ ಇದ್ದಾರಾ, ಬೇರೆ ಕಡೆ ಏನೋ ಟ್ರಾನ್ಸ್ಫರ್ ಆಗಿದ್ದಾರಾ?
ಈಗ ಶ್ರೀಧರಮ್ಮ ಅವರು ಅಧಿಕಾರಿ ಏನಿದ್ದಾರೆ ಅವ್ರನ್ನ ಅಲ್ಲಿದ್ದ ಈಗ ಟ್ರಾನ್ಸ್ಫರ್ ಮಾಡಿದ್ದಾರೆ ಈಗ.
ಹ್ಮ್
ಯಾಕಂದ್ರೆ ಈಗ ಭ್ರಷ್ಟಾಚಾರ ಬಯಲಿಗೆ ಬರುತ್ತಂತ ಗೊತ್ತಾಗಿ ಅವ್ನು ಸುಮಾರು ಈಗ ಒಂದು ತಿಂಗಳಿಂದ ದುಂಬಲಿದ್ದ ಅವನಿಗೆ ಯಾವ್ದೇ ರೀತಿಯಿಂದ ಇನ್ನ ಪೋಸ್ಟ್ ಕೊಟ್ಟಿಲ್ಲ, ಹಾಗೆ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಅವನು ನಾಗೇಂದ್ರ ಅಂತಂದೇಳಿ ಒಬ್ಬ ಕೇಸ್ ವರ್ಕರ್, ಅವನಿನ್ನ ಹೊರಗಡೆ ಬ ಕಾಣ್ತಾ ಇಲ್ಲ, ಬರ್ತಾ ಇಲ್ಲ. ಈಗ ಅವ್ರು ಭಾಗೀರಥಿ ಅಂತಕ್ಕಂಥ ಏನಿಗೆ ಡಿ ಎಂ ಇದ್ರಲ್ಲ,
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ನಾವು ಕೇಳಿದ್ನಪ್ಪ ಅಂದ್ರೆ ಅಟ್ಲೀಸ್ಟ್ ಕಂಪ್ಲೇಂಟ್ ಕೊಡಕ್ಕೂ ರೆಡಿ ಇಲ್ಲ, ಮತ್ತೊಂದಕ್ಕೂ ರೆಡಿ ಇಲ್ಲ. ಅದಕ್ಕೆ ನಾವು ಇವತ್ತು ಪ್ರೆಸ್ ಮೀಟ್ ಮಾಡಿ ಹೇಳ್ತಿರೋದೇನಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಇವ್ರೇನ್ ಅಧಿಕಾರಿಗಳನ್ನ ತಕ್ಷಣ ಅವ್ರನ್ನ ಅಮಾನತ್ ಮಾಡಿ ಅವ್ರನ್ನ ಬಂಧಿಸಿ ಸೂಕ್ತ ನ್ಯಾಯ ಒದಗಿಸಿ ತನಿಖೆ ಮಾಡ್ಬೇಕಂತಂದೇಳಿ ನಾವು ಕೇಳ್ತಾ ಇದ್ದೀವಿ.
ಹ್ಮ್
ಜೊತೆಗೆ ಇದರ ವಿರುದ್ಧವಾಗಿ ನಾಳೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತೆ ನಮ್ಮ ರಾಜ್ಯದ ನಾಯಕರ ಜೊತೆಗೆ ಸಿಬಿಐ ಮತ್ತು ಇಡಿ ಜಾರಿ ನಿರ್ದೇಶನಕ್ಕೆ ಹೋಗಿ ಒಂದು ಕಂಪ್ಲೇಂಟ್ ಕೊಡತಕ್ಕಂತ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ರಾಜ್ಯಾದ್ಯಂತ ಎಲ್ಲಾ ನಿಗಮದಲ್ಲಿ ನೀಡಿರ್ತಕ್ಕಂಥ ಅವ್ಯವಹಾರಗಳು ಬಯಲಿಗೆ ತಂದು ಎಲ್ಲಾ ನಿಗಮಕ್ಕೂ ನ್ಯಾಯ ಒದಗಿಸ್ಬೇಕಂತಂದೇಳಿ ನಾನು ತನಿಖಾ ಸಂಸ್ಥೆಗಳಲ್ಲಿ ಒಂದು ಮನವಿ ಮಾಡತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ.
ಬಂಗಾರಮನ್ ಸರ್, ಇದು ಮೇಲ್ನೋಟಕ್ಕೆ ಕೂಡ ಗೊತ್ತಾಗ್ತಾ ಇರುವಂತಂದ್ರೆ ಇದ್ರಲ್ಲಿ ನಿಮ್ಗೆ ತನಿಖೆ ಮಾಡುವಂತದ್ದು ಅಥವಾ ಏನ್ ಇದ್ರಲ್ಲಿ ದಾಖಲೆಗಳು ಇಲ್ಲ ಅಂತ ಹೇಳೋಂಗಿಲ್ಲ. ಯಾಕಂದ್ರೆ ಮೇಲ್ನೋಟಕ್ಕೆ ಕೂಡ ಗೊತ್ತಾಗ್ತಾ ಇದೆ ಹಣ ಹೊರಗಡೆ ರಿಲೀಸ್ ಮಾಡಿರುವಂತದ್ದು, ಫೋರ್ಜರಿ ಸಹಿ ಮಾಡಿರುವಂತ ಎಲ್ಲವೂ ಕೂಡ. ಈಗ ಇಮಿಡಿಯೇಟ್ ಆಗಿ ಸರ್ಕಾರ ಆಕ್ಷನ್ ತೆಗೆದುಕೊಳ್ಬೇಕು, ತೆಗೆದುಕೊಳ್ತಾ ಇಲ್ಲ ಅಂತದನ್ನ ಕಾದ್ ನೋಡೋಣ. ಈಗ ನೀವು ಬಹಳ ಪ್ರಮುಖವಾದಂತ ದಾಖಲೆಗಳನ್ನ ಮತ್ತು ಮಹತ್ತರ ವಿಚಾರಗಳನ್ನ ನೀವು ಬಹಿರಂಗ ಪಡಿಸಿರುವಂತದ್ದು. ಈಗ ನಾ ಕಾನೂನು ಹೋರಾಟ ಏನಾದ್ರು ಕೂಡ ಮಾಡ್ತೀರಿ, ಒಂದು ಸರ್ಕಾರ ಇವಾಗ ಕಂಪ್ಲೇಂಟ್ ಕೊಟ್ಟರೆ ತಗೊಂತಾರೋ ಇಲ್ಲೋ ಅನ್ನೋಂಥದ್ದು ಮೊದಲೇನೋ ದೂರ ಏನೋ ದಾಖಲೆ ಮಾಡ್ತೀರಾ ಈಗ ಪೊಲೀಸ್ ಠಾಣೆಯಲ್ಲಿ ಅಥವಾ ಏನಾದ್ರು ಈ ಸಂಬಂಧಪಟ್ಟಂತೆ?
ಹಾ, ನಾಳೆ ಪೊಲೀಸ್ ಠಾಣೆಗೆ ಒಂದು ದೂರು ಕೊಟ್ಟು ಕಾನೂನು ಹೋರಾಟ ಕೂಡ ಮಾಡ್ತೀವಿ. ಯಾಕಂತಂದ್ರೆ ಇವ್ರೇನ್ ಫಲಾನುಭವಿಗಳಿಗೆ ಹೊರಗಡೆ ಬಂದಿದಾರಲ್ಲ, ಇವರಿಗೆ ಅಧಿಕಾರಿಗಳ ಕಡೆಯಿಂದ ಮತ್ತು ಕೆಲವರು ಧಮಕಿ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದಾರೆ.
ಹಾ ಹಾ ಹಾ
ಅವರಿಗೂ ಕೂಡ ಫಲಾನುಭವಿಗಳು ಕೂಡ ಅವರಿಗೂ ಕೂಡ ಪ್ರಾಣ ಭಯ, ಒಂದು ಜೀವ ಬೆದರಿಕೆ ಆಗ್ತಾ ಇದ್ದಾರೆ, ಇದನ್ನು ಹೊರಗಡೆ ತರಬಾರ್ದು ಅಂತ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, valmiki ನಿಗಮದ ಒಂದು ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ಈಗ ಮೊನ್ನೆ ವಸತಿ ಹಗರಣ ಇರ್ಬೋದು.
ಹಾ ಅಭಿವೃದ್ಧಿ ನಿಗಮ. ಹಾ
ಕಾಂಗ್ರೆಸ್ ಇರೋದು ಬರೀ ಹಗರಣದಾಗ ತುಂಬಿ ಸರ್ಕಾರ ತುಂಬಿದೆ. ಇವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ.
ಹೌದು.
ಇವತ್ತು ಸಾರ್ವಜನಿಕರು ಸಾಯುವಂತ ಪರಿಸ್ಥಿತಿ ಬರ್ತಿದೆ.
ಓಕೆ ಸರ್ ಸರ್ ಈಗ ಈ ಹಣ ರಿಲೀಸ್ ಮಾಡ್ತಾರೆ ಕೇವಲ ಅಧಿಕಾರಿದ್ ಮಾತ್ರ ಪಾತ್ರ ಇದೆಯೋ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಬೇರೆ ಬೇರೆ ದೊಡ್ಡ ದೊಡ್ಡವರು ಇದಾರೆ ಅಂತ ಅನ್ಸುತ್ತಾ ತಮಗೆ?
ಏ ಇದ್ರ ಕಾಮ್ ನೋಡ್ರಿ, ಹಿಂದೆ ನಿಮ್ಗೆ ಗೊತ್ತಿರ್ಬೋದು, valmiki ನೂರ ಎಂಬತ್ತಾರು ಕೋಟಿಗಳ ಅವ್ಯವಹಾರನಾಗಿತ್ತಲ್ಲ, ಅವಾಗ ಕೂಡ ಶಾಸಕ ಆ ಚುನಾವಣೆ ಶಾಸಕರು ಸಚಿವರು ಏನ್ ಕೈ ಹೊಡೆದಾರಲ್ಲ, ಇದು ಅವಾಗಿನಿಂದಲೂ ಇದೆ.
ಹಾ ಚುನಾ ಚುನಾವಣೆಗೆಲ್ಲ ಬಳಸ್ಕೊಂಡ್ರಂತ.
ಇದರಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದ ಶಾಸಕರು, ಸಚಿವರುಗಳು, ಆ ಕೆಲವು ಅಧಿಕಾರಿಗಳು ಇದರಲ್ಲಿ ಕೂಡ ಇನ್ವಾಲ್ವ್ ಆಗಿದ್ದಾರೆ.
ಹ್ಮ್ ಓಕೆ, ಆ ಆ ಹಗರಣಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಲ್ವಾ?
ಆ ಹಗರಣಕ್ಕೂ ಸಂಬಂಧ ಇಲ್ಲ.
ಇದು ಬೇರೆ ಹಗರಣ.
ಈ ಹಗ ಈ ಹಗರಣಕ್ಕೂ ಈ ಹಗರಣ ಯಾವ ರೀತಿಯಾಗಿದೆ, ಇನ್ನೂ ಬರ್ತಾ ಬರ್ತಾ ಕೆದಕೆಂತ ಹೋದ್ರೆ ರಾಜ್ಯಾದ್ಯಂತ ಸಾಕಷ್ಟು ಹಗರಣಗಳು ಇದಾವ.
ಹಾ
ಈಗ ನಾನು ಹೇಳ್ತಿರೋದು, ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತೀನಿ, ದಯವಿಟ್ಟು ಯಾರ್ಯಾರು ಹತ್ತೊಂಬತ್ತು ಇಪ್ಪತ್ತು ಮತ್ತು ಇಪ್ಪತ್ತು ಇಪ್ಪತ್ತೊಂದು ಸಾಲಿನಲ್ಲಿ ಅರ್ಜಿ ಸಲ್ಲಿಸಿದ್ರಲ್ಲ, ತಾವು ಮತ್ತೆ ಇನ್ನೊಮ್ಮೆ ಬಾರಿ ಅರ್ಜಿ ಸಲ್ಲಿಸಿದ್ನಪ್ಪ ಅಂದ್ರೆ ಗೊತ್ತಾಗ್ಬಿಡ್ತೈತೆ ಯಾರ್ಯಾರ ಹೆಸರು ಈ ಟೈಪ್ ಬೋಗಸ್ ಆಗಿದೆ ಅಂತಂದ್ರೆ ಗೊತ್ತಾಗ್ಬಿಡುತ್ತೆ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ.
ಹೌದು. ಹ್ಮ್ ಹಾ ಹ್ಮ್ ಇವ್ ನೀವ್ ಹೇಳದ್ ನೋಡಿದ್ರೆ ಬೇರೆಯವ್ರು ಯಾರಾದ್ರೂ ಅರ್ಜಿ ಸಲ್ಲಿಸಿದ್ರೆ ಅವರ ಅವರ ಅಕೌಂಟ್ ಅಂದ್ರೆ ಅವ್ರ ಅಪ್ಲಿಕೇಶನ್ ನಲ್ಲಿ ಕೂಡ ದುಡ್ಡು ರಿಲೀಸ್ ಮಾಡಿ ತೆಗೆದುಕೊಂಡಿರ್ತಾರೆ ಅಂತ ಅನ್ಸುತ್ತೆ.
ಹೌದು, ತೆಗೆದುಕೊಂಡಿದ್ರೆ ಮತ್ತೆ ಕೆಲವು ಕಡೆ ಬೈಲಿ ಬಂದಲ್ಲಿ ಅಧಿಕಾರಿಗಳು ಅವ್ರಿಗೆ ಏನಾದ್ರು ದುಡ್ಡು ಕೊಟ್ಟು ಮುಚ್ಚಾಕಂತ ಕೆಲಸ ಮಾಡ್ತಿದ್ರು. ಈಗ ನೋಡ್ರಿ ಎಕ್ಸಾಂಪಲ್, ಈ ಫಲಾನುಭವಿಗಳಿಗೆ ನಾನು ನಿಮ್ಗೆ ತೋರಿಸಿದ್ದೆ. ಇದ್ರಲ್ಲಿ ಈಗ ಒಬ್ಬ ಎಮ್ಮಿಗೆ ಈಗ ಮೊನ್ನೆ ರೀಸೆಂಟ್ ಆಗಿ ಹನ್ನೆರಡು ಜನ ಈಗ ಈ ಫಲಾನುಭವಿಗಳು ಇದಾರಲ್ಲಿ.
ಹಾ
ಇದು ಹನ್ನೆರಡು ಜನದ ಒಳಗಡೆ ಈಗ ಒಬ್ರಿಗೆ ಈಗ ಒಂದ್ ಲಕ್ಷ ರೂಪಾಯಿ ಈಗ ಒಂದು ಎರಡು ಒಂದು ವಾರದಲ್ಲಿ ಎಲ್ಲಿ ಬೈಲಿಗೆ ಬರ ಬಂದು ಬಿಡುತ್ತೆ ಅಂತಂದೇಳಿ ಒಬ್ರಿಗೆ ಹಾಕಿದ್ರೆ, ಯಾರಿಗೆ ಈ ಸುಪ್ರೀತ್ ಅಂತ ಒಬ್ಬ ಎಮ್ಮಿಗೆ ಒಂದ್ ಲಕ್ಷ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಈಗ
ಈಗ ಹಾ
ಈಗ ಎಲ್ಲ ಒಳ ಬಯಲಿಗೆ ಬರುತ್ತಾ ಅಂತ.
ಓಕೆ ಸರ್, ನೀವು ಇದನ್ನ ನೀವು ಲಾಜಿಕ್ ಎಂಟ್ ತಗೊಂಡು ಹೋಗ್ತೀರಾ, ಇದಕ್ಕೆ ಸುಮ್ಮನೆ ಆಗ್ಬಿಡ್ತೀರಾ? ಕೇವಲ ಹೇಳಿಕೆ ಕೊಟ್ಟು ದಾಖಲೆ ಬಿಡುಗಡೆ ಮಾಡಿ ಸುಮ್ಮನೆ ಆಗ್ತೀರಾ, ಲಾಜಿಕ್ ಎಂಟ್ ತೆಗೆದುಕೊಂಡು ಹೋಗ್ತೀರಾ?
ಸರ್
ಯಾಕಂದ್ರೆ ಗಂಭೀರವಾದಂತ ಪ್ರಕರಣ ಇದಾಗಿರುವಂತದ್ದು.
ಸರ್ ನಿಮಗ್ ಗೊತ್ತಿರೋ ಹಾಗೆ ನಾವು ಯಾವ್ದೇ ವಾಲ್ಮೀಕಿ ಅಭಿವೃದ್ಧಿ ಈ ಸರ್ಕಾರ ಬಂದು ಆಗ್ಲಿದ್ದ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದಲೇ ನಾವು ಹೋರಾಟ ಶುರು ಮಾಡಿದ ಅವಾಗ್ಲಿದ್ದ ನಾವು ಸತತವಾಗಿ ಹೋರಾಟ ಮಾಡ್ಕೊಂತಾನೆ ಬರ್ತಾ ಇದೀವಿ.
ಹೌದು
ಮುಂದೆ ಕೂಡ ಹೋರಾಟ ಮಾಡ್ತೀವಿ. ನೀವು ಪಾದಯಾತ್ರೆ ಇರ್ಬೋದು, ಮತ್ತೊಂದಿರ್ಬೋದು, ಯಾವ್ದಾದ್ರು ಕೂಡ ನಾವು ಹೋರಾಟ ಮಾಡ್ತಾನೆ ಇದೀವಿ. ಇದರಲ್ಲಿ ಹಿಂದೆ ಸರಿಯುವ ಪ್ರಶ್ನೆನೇ ಇಲ್ಲ. ನಾವೇನೀಗ ಫಲಾನುಭವಿಗಳಿಗೆ ಅವ್ರು ನಿಜವಾಗ್ಲೂ ಹಣ ಅವ್ರ ಅಕೌಂಟಿಗೆ ಹೋಗ್ಬೇಕು, ಅವ್ರ ಅಕೌಂಟಿಗೆ ಹೋಗಕ್ಕೆ ಬಡವ್ರಿಗೆ ಯಾಕೆ ಅವ್ರ ಪಾಪ ದುಡ್ಕೊಂಡ್ ತಿನ್ನೋರು, ಅವ್ರು ಎಲ್ಲಿದ್ದ ಸಾಲ ತೀರಿಸ್ತಾರೆ, ಎಲ್ಲಿದ್ದ ಕಟ್ತಾರೆ ಅಧಿಕಾರಿಗಳು ತಿಂದಾಕಿರ್ತಕ್ಕಂಥ ದುಡ್ಡನ್ನ?
ಸರ್, ಒಂದು ಸರ್, ಈಗ ಬಡವರ ಅಕೌಂಟ್ಗೆ ದುಡ್ಡು ಹೋಗ್ಬೇಕು, ಅದು ಒಂದು ಭಾಗ. ಫಸ್ಟ್ ಮೊದಲು ಅವ್ರು ಬಡವರ ಅಕೌಂಟ್ ದುಡ್ಡೇ ಹೋಗಿಲ್ಲ, ಬೇರೆಯವ್ರು ತೆಗೆದುಕೊಂಡಿರೋದು, ಅದು ದೊಡ್ಡ ಅಪರಾಧ.
ಹೌದು,
ಸೊ ಈಗಿನಲ್ಲಿ ಯಾರು ಆ ರೀತಿ ಮಾಡಿದಾರಲ್ಲ ಅವ್ನ್ ಬಲಿ ಹಾಕ್ಲೇಬೇಕು, ಕಾನೂನು ವಿರುದ್ಧವಾಗಿ ತೆಗೆದುಕೊಂಡಿರುವಂತದ್ದು ಮತ್ತು ಅದು ಎಸ್ ಟಿ ಸಮುದಾಯಕ್ಕೆ ನಿಮ್ಗೆ ಅನ್ಯಾಯ ಮಾಡಿರುವಂತದ್ದು ಅದು.
ಹಾ
ಸೊ ಈಗ ನೀವು ಅದನ್ನ ವಿರುದ್ಧ ಹೆಂಗ್ ಹೋರಾಟ ಮಾಡ್ತೀರಿ ನೀವೀಗ?
ಹೌದು. ಅಲ್ಲ, ಇದು ಹೆಂಗೆ ಹೋರಾಟ ಮಾಡ್ತೀವಿ ಅಂತಂತಂದ್ರೆ ನಾಳೆ ಹೋಗಿ ಜಾರಿ ನಿರ್ದೇಶನಾಲಯಕ್ಕೆ ಮತ್ತೆ ಸಿ ಬಿ I ಒಂದು ಕಂಪ್ಲೇಂಟ್ ಕೊಡ್ತೀವಿ.
ಹಾ
ಅದಾದ ನಂತರ ಇಲ್ಲಿರ್ತಕ್ಕಂಥ ವಾಲ್ಮೀಕಿ ಪರಿಶಿಷ್ಟ ಅಭಿವೃದ್ಧಿ ನಿಗಮಕ್ಕೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಜೊತೆಗೆ ಮತ್ತೆ ನಮ್ಮ ಹಿರಿಯ ರಾಜ್ಯ ನಾಯಕರ ಜೊತೆಗೆ ಮಾತಾಡಿ ಮುಂದಿನ ವಾರದಲ್ಲಿ ಮುತ್ತಿಗೆ ಹಾಕಂತ ಕೆಲಸ ಮಾಡಿ ಪ್ರತಿಭಟನೆ ಮಾಡಿ ರಾಜ್ಯಾದ್ಯಂತ ಉಗ್ರ ಒಂದು ಹೋರಾಟ ಜಿಲ್ಲಾ ಮಟ್ಟದಲ್ಲಿ ಕೂಡ ಹೋರಾಟ ಮಾಡ್ಲಿಕ್ಕೆ ನಾವು ತಯಾರಿ ಮಾಡ್ತಾ ಇದೀವಿ.
ಕಂಪ್ಲೀಟ್ ಓಕೆ. ಹ್ಮ್ ಸರ್, ಈಗ ಇದಕ್ಕೆಲ್ಲ ಯಾರು ಜವಾಬ್ದಾರಿ ತೆಗೆದುಕೊಳ್ಬೇಕು ಸರ್? ಈಗ ನೇರ ಜವಾಬ್ದಾರಿ ಕೇವಲ ಅಧಿಕಾರಿಗಳು ಮಾತ್ರ ಮಾಡಿ ಸುಮ್ಮನೆ ಆಗ್ಬಿಡ್ತಾರಾ ಅದು ಸರ್ಕಾರ, ಅಥವಾ ನೀವು ಯಾರು ಯಾರು ಜವಾಬ್ದಾರಿ ತೆಗೆದುಕೊಳ್ಬೇಕು? ಅಥವಾ ಇದ್ರಲ್ಲಿ ಏನಾದ್ರು ಬೇರೆ ಬೇರೆ ಏನಾದ್ರು ಕೂಡ ದೊಡ್ಡ ದೊಡ್ಡವ್ರ ಕೈ ಇದು ಹಸ್ತಕ್ಷೇಪ ಇದೆ ಅಂತ ಅನ್ಸುತ್ತಾ ನಿಮ್ಗೆ?
ಹಾ, ಹೇಳಿದ್ನಲ್ಲ ಆಲ್ರೆಡಿ, ಅವಾಗ್ಲೇ ಹೇಳಿದ್ನಲ್ಲ, ಎಲ್ಲರದ್ದು ಹಸ್ತಕ್ಷೇಪ ಇದೆ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಶಾಸಕರದ್ದು ಸಚಿವರದ್ದು ಎಲ್ಲರದ್ದು ಹಸ್ತಕ್ಷೇಪ ಇದೆ, ಪ್ರತಿಯೊಂದು ಇಲಾಖೆಯಲ್ಲಿ ಇದೆ. ಅದ್ರಲ್ಲಿಂದ
ಈ ಫಲಾನುಭವಿಗಳ ಜೊತೆಗೂಡಿ ಹೋರಾಟ ಮಾಡ್ತೀರಾ ಅಂದ್ರೆ ಅವ್ರ ಎಲ್ಲಾನು ಕೂಡ ಅವ್ರನ್ನ ಸಂಪರ್ಕ ಮಾಡೋದ ಪ್ರಯತ್ನ ಆಗ್ತಾ ಇದೆಯಾ?
ಹೌದು, ಇವತ್ತು ಫಲಾನುಭವಿಗಳು ಕರೆನೇ ಅವ್ರ ಕಡೆಯಿಂದ ಪ್ರೆಸ್ ಮೀಟ್ ಮಾಡ್ಸಿದ್ನಲ್ಲ ಇವತ್ತು ನನ್ನ ಜೊತೆಗೆ ನಾನು ಪ್ರೆಸ್ ಮೀಟ್ ಮಾಡಿದೆ.
ಅಂದ್ರೆ ನಿಮಗೆ ಅದೇ ನೀವು ನಿಮ್ ಗಮನಕ್ಕೆ ಬಂದಿದ್ದು ನಿಮ್ ಗಮನಕ್ಕೆ ಬಂದಿದ್ದು ಕೋಲಾರ ಮತ್ತು ಶಿರಾ ಭಾಗ, ತುಮಕೂರು ಮತ್ತು ಶಿರಾ ಭಾಗದ ಒಂದಷ್ಟು ಜನ, ಈ ರೀತಿ ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಈ ರೀತಿ ಮಾಹಿತಿ ತೆಗೆದುಕೊಳ್ಳುವಂತ ಕೆಲಸ ಮಾಡ್ತೀರಾ ಸರ್?
ಹೌದು, ಮಾಡ್ತಾ ಇದೀವಿ, ಇವತ್ತಿಂದಲೇ ಮಾಡ್ತಾ ಇದೀವಿ. ನಮ್ ಕಡೆ ನಮ್ಮ ಎಸ್ ಟಿ ಮೋರ್ಚಾದ ವತಿಯಿಂದ ಬೇರೆ ಬೇರೆ ಜಿಲ್ಲೆಯಿಂದ ಎಲ್ಲ ಕಡೆ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದೀವಿ. ಕೆಲವು ಕಡೆ ನಿನ್ನೆ ಮೊನ್ನೆಯಿಂದ ಕೂಡ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಮಾಹಿತಿ ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ. ಓಕೆ ಓಕೆ
ಹಾ, ಈ ರೀತಿ ಅವ್ಯವಹಾರ ಆಗಿದೆ. ಈ ಬಳ್ಳಾರಿ, ಮೈಸೂರು, ವಿಜಯನಗರ, ಕೊಪ್ಪಳ, ದಾವಣಗೆರೆ, ತುಮಕೂರು, ಆ ಬೆಂಗಳೂರು, ಮತ್ತೆ ಆ ಕಡೆ ಯಾವ್ದು ರಾಯಚೂರು, ಹುಬ್ಬಳ್ಳಿ, ಧಾರವಾಡ ಈ ಕಡೆ ಎಲ್ಲ ಏನು ಅಲ್ಲಿ ಐತೆ, ಅಲ್ಲಿ ಅಧಿಕಾರಿಗಳು ಮಾಹಿತಿ ಸರಿಯಾಗಿ ಕೊಡ್ತಾ ಇಲ್ಲ. ಆ ಕೊಡುವ ಮಟ್ಟ ಕೂಡ ನಮ್ಮ ಮೋರ್ಚಾ ಪದಾಧಿಕಾರಿಗಳು ನಾವು ಇವತ್ತು ನಮ್ಮ ವಾಲ್ಮೀಕಿ ಸಮಾಜ ಯುವಕರು ಬಿಡೋದಿಲ್ಲ. ಆ ಕಂಪ್ಲೀಟ್ ಮಾಹಿತಿ ಪಡೆದೇ ಪಡ್ತೀವಿ.
ಈ ನಾಳೆ ಸರ್, ನಾಳೆ ಸಿ ಬಿ I ಮತ್ತೆ ಇಡಿ ಎರಡಕ್ಕೂ ದೂರು ಕೊಡ್ತಾ ಇದ್ದೀರಾ ನಾಳೆ?
ಹೌದು ಸರ್, ಹೌದು sir.
Okay okay ಕಾನೂನು ಹೋರಾಟ ಜೊತೆ ಕಾನೂನು ಜೊತೆ ಕಾನೂನು ಹೋರಾಟ ಮಾಡ್ತೀರಾ ಸರ್ ಏನಾದ್ರು?
Thank you sir, thank you.
ಕಾ
ಮಾಡ್ತೀವಿ ಸರ್, ಮಾಡ್ತೀವಿ ಸರ್. ಧನ್ಯವಾದಗಳು ಸರ್.
ತುಂಬಾ thank you.
ನಮಸ್ಕಾರ ಸರ್.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.